2014ನೇ ಡಿಸೆಂಬರ್ 31ಕ್ಕಿಂತ ಹಿಂದೆ ತಮ್ಮ ತಾಯ್ನಾಡಿನಲ್ಲಿ ಧಾರ್ಮಿಕ ಕಿರುಕುಳವನ್ನ ಎದುರಿಸಿದ ಕಾರಣ ಭಾರತವನ್ನ ಪ್ರವೇಶಿಸಿದ್ದ ಅಫ್ಘಾನಿಸ್ತಾನ, ಬಾಂಗ್ಲಾದೇಶ ಮತ್ತು ಪಾಕಿಸ್ತಾನದ ಹಿಂದೂ, ಸಿಖ್, ಜೈನ್, ಪಾರ್ಸಿ, ಬೌದ್ಧ ಮತ್ತು ಕ್ರಿಶ್ಚಿಯನ್ ಸಮುದಾಯಗಳಿಗೆ ಸೇರಿದ ವಲಸಿಗರಿಗೆ ಭಾರತೀಯ ಪೌರತ್ವವನ್ನ ನೀಡುವ ಉದ್ದೇಶದಿಂದ 1955ರ ಸಿಎಎ ಕಾಯ್ದೆಯನ್ನ ಕೇಂದ್ರ ಸರ್ಕಾರವು ತಿದ್ದುಪಡಿಗೊಳಿಸಿ ಮಾರ್ಚ್ 11ರಂದು ಜಾರಿಗೊಳಿಸಿದೆ. ಈ ಹಿನ್ನೆಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಬೆಳ್ತಂಗಡಿ ಮಂಡಲ ಮತ್ತು ಬಿಜೆಪಿ ಯುವ ಮೋರ್ಚಾ ವತಿಯಿಂದ ಪಟಾಕಿ ಸಿಡಿಸುವ ಮೂಲಕ ಸಂಭ್ರಮಾಚರಣೆಯನ್ನ ಮಾಡಲಾಯಿತು. ಬಳಿಕ ಮಾತನಾಡಿದ ಮಂಡಲ ಅಧ್ಯಕ್ಷರಾದ ಶ್ರೀನಿವಾಸ ರಾವ್ ಕನ್ಯಾಡಿ, ಈ ದಿನವು ಇಡೀ ದೇಶಕ್ಕೆ ಸಂಭ್ರಮದ ದಿನವಾಗಿದೆ ಎಂದರು.
ಭಾರತೀಯ ಜನತಾ ಪಾರ್ಟಿ ಬೆಳ್ತಂಗಡಿ ಮಂಡಲದ ವತಿಯಿಂದ ಒಂದು ಸಂಭ್ರಮದ ಆಚರಣೆಯನ್ನು ನಾವು ಮಾಡ್ತಾ ಇದ್ದೇವೆ. 2019ರಲ್ಲಿ CAA ಪೌರತ್ವ ಕಾಯಿದೆಯನ್ನು ಮಾಡಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ಏನು ಸೂಚನೆಗಳು ಮತ್ತು ಮಾಹಿತಿಗಳು ಇತ್ತೋ, ಇವತ್ತು ಅದನ್ನು ಜಾರಿ ಮಾಡಿದ್ದಾರೆ. ಬಹಳ ಪ್ರಮುಖವಾಗಿ ಬೇಕಾದಂತಹ ಈ ಒಂದು ಕಾಯ್ದೆ. ಯಾಕಂತೇಳಿದರೆ ನಿರಾಶ್ರಿತರಾಗಿ ನಮ್ಮ ಪಕ್ಕದ ರಾಷ್ಟ್ರಗಳಲ್ಲಿ ಯಾರೆಲ್ಲ ಇದ್ದಾರೆ, ಅವರುಗಳು ಬಹಳಷ್ಟು ಕಷ್ಟದಲ್ಲಿ ಇದ್ದಾರೆ. ಅವರಿಗೆ ಭಾರತದ ಪೌರತ್ವವನ್ನು ಕೊಡಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ಕೆಲವು ಬಂಧುಗಳಿಗೆ, ಮುಖ್ಯವಾಗಿ ಇದರಲ್ಲಿ ಜೈನರು ಅಥವಾ ಸಿಖ್ಗಳು, ಪಾರ್ಸಿಗಳು ಮತ್ತು ಇತರ ಬಂಧುಗಳಿಗೆ, ಹಿಂದೂಗಳಿಗೆ ಪೌರತ್ವವನ್ನು ಕೊಡಬೇಕು ಅಂತ ಹೇಳುವಂಥ ಕಾಯ್ದೆ. ಈ ಒಂದು ಕಾಯ್ದೆ ಬಹಳಷ್ಟು ಸಂಭ್ರಮ ಆಗಿದೆ, ಬಹಳಷ್ಟು ಖುಷಿಯಾಗಿದೆ. ನಿಜವಾಗಿ ಭಾರತೀಯರಿಗೆ ಇರುವಂಥ ಸಂಭ್ರಮದ ಈ ಕಾಯ್ದೆ, ಈ ಒಂದು ಸಂಭ್ರಮವನ್ನು ಬೆಳ್ತಂಗಡಿ ಮಂಡಲದಲ್ಲಿಯೂ ಕೂಡ ನಾವು ಬಹಳ ಸಂತೋಷದಿಂದ ಆಚರಿಸ್ತಿದ್ದೇವೆ. ಇದಕ್ಕೆಲ್ಲ ಕಾರಣ ದೂರದರ್ಶಿತ್ವದ ನಾಯಕತ್ವ ಮತ್ತು ಪಕ್ಕದ ಮನೆಯಲ್ಲಿರುವಂತಹ ಒಬ್ಬ ತೊಂದರೆಗೊಳಪಟ್ಟವನಿಗೆ ಕೂಡ ಒಂದು ಸಹಾಯವನ್ನು ಕೊಡಬೇಕು, ಅವನಿಗೆ ಬೇಕಾದಂಥ ವ್ಯವಸ್ಥೆಗಳನ್ನು ಮಾಡಬೇಕು ಅಂತ ಹೇಳುವಂಥ ಮನಸ್ಸು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿಜಿಯವರಿಗಿದೆ. ಹಾಗಾಗಿ ಅವರ ಕಲ್ಪನೆಯ ಈ ಒಂದು ತಿದ್ದುಪಡಿ ಕಾಯ್ದೆ ಹಾಗಾಗಿ ಬಹಳ ಸಂತೋಷವಾಗಿದೆ. ನಾವೆಲ್ಲ ತುಂಬ ಸಂಭ್ರಮದಿಂದ ಇದನ್ನು ಆಚರಿಸಿದ್ದೇವೆ. ಪ್ರಮುಖವಾಗಿ ಯುವ ಮೋರ್ಚಾದ ಅಧ್ಯಕ್ಷರು, ಕಾರ್ಯದರ್ಶಿಯವರು ಮತ್ತು ಎಲ್ಲ ಜಿಲ್ಲಾ ಕಾರ್ಯದರ್ಶಿಯವರು ಕೂಡ ನಮ್ಮ ಜೊತೆಗಿದ್ದಾರೆ ಮತ್ತು ಬೆಳ್ತಂಗಡಿಯ ವಿವಿಧ ಮೋರ್ಚಾಗಳ ಪ್ರಮುಖರು, ಮಂಡಲದ ಪ್ರಮುಖರೆಲ್ಲ ಇದ್ದೇವೆ. ಹಾಗಾಗಿ ಇದು ಬಹಳ ಸಂತೋಷದಾಯಕವಾಗಿದೆ, ಬಹಳ ಸಂಭ್ರಮವಾಗಿದೆ. ಧನ್ಯವಾದಗಳು.
ಸಂಭ್ರಮಾಚರಣೆಯ ಸಂದರ್ಭ ಬಿಜೆಪಿ ಬೆಳ್ತಂಗಡಿ ಮಂಡಲದ ಪ್ರಧಾನ ಕಾರ್ಯದರ್ಶಿಗಳಾದ ಪ್ರಶಾಂತ್ ಪಾರಿಂಕಿ ಮತ್ತು ಜಯಾನಂದ ಗೌಡ ಪ್ರಜ್ವಲ್, ಕೋಶಾಧಿಕಾರಿ ಜಯಂತ್ ಗೌಡ ಗುರಿಪಳ್ಳ, ಜಿಲ್ಲಾ ಒಬಿಸಿ ಮೋರ್ಚಾ ಕಾರ್ಯದರ್ಶಿ ಶಶಿಧರ ಕಲ್ಮಂಜ, ಜಿಲ್ಲಾ ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಉಮೇಶ್ ಕುಲಾಲ್, ಬೆಳ್ತಂಗಡಿ ಯುವ ಮೋರ್ಚಾ ಅಧ್ಯಕ್ಷ ಶಶಿರಾಜ್ ಶೆಟ್ಟಿ ಗುರುವಾಯನಕೆರೆ, ಲೈಲಾ ಗ್ರಾಮ ಪಂಚಾಯತ್ ಸದಸ್ಯರಾದ ಅರವಿಂದ್ ಕುಮಾರ್, ಹರಿಕೃಷ್ಣ ಪುತ್ರಬೈಲು, ಬೆಳ್ತಂಗಡಿ ಕೃಷಿ ಪತ್ತಿನ ಸಹಕಾರಿ ಸಂಘದ ನಿರ್ದೇಶಕರಾದ ರಮೇಶ್ ನಲಿಕೆ ಲೈಲಾ ಮತ್ತು ಬಿಜೆಪಿ ಹಿರಿಯ ಮುಖಂಡರಾದ ದಾಮೋದರ್ ಬೆಳ್ತಂಗಡಿ ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ?
ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.